ಪರಾಶಕ್ತಿ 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 ಪರಾಶಕ್ತಿ
తీసుకున్నారు మణి దగ్గర అట్లే పెట్టుకోకుండా అంటించుకో మళ్ళీ ఇచ్చి.
ಆದಿ ಪರಾಶಕ್ತಿಯೇ ಆದಿ ಪರಾಶಕ್ತಿಯೇ
దాంట్లో.
ಓಂ ಓಂ ಶಕ್ತಿಯೇ.
ಆದಿ ಪರಾಶಕ್ತಿ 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 ಪರಾಶಕ್ತಿ.
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಓಂ ಶಕ್ತಿ. ಮುಖ್ಯವಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ಜನಪ್ರಿಯ ಶಾಸಕರು ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಯುವ ಮುಖಂಡರು, ಅವರು ಪ್ರತಿ ವರ್ಷ ಸತತವಾಗಿ ಏಳು ವರ್ಷಗಳಿಂದ ಈ ಒಂದು ಮಹಾತಾಯಿ ಓಂ ಶಕ್ತಿ ಮಹಾತಾಯಿಯ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಪ್ರತಿ ವರ್ಷ ಕೂಡ ಸ ಪ್ರತಿ ಕಡಿಮೆ ಅಂತಂದ್ರೂ ಕೂಡ ಆರುನೂರರಿಂದ ಏಳ್ನೂರು ಬಸ್ಸುಗಳನ್ನು ಕಳಿಸ್ತಾ ಇದ್ದಾರೆ. ಇದು ಏಳನೇ ವರ್ಷ. ಅವರು ಶಾಸಕರಾಗೋದಕ್ಕಿಂತ ಮುಂಚೆ ಐದು ವರ್ಷಗಳ ಕಾಲ ಸತತವಾಗಿ ಬಸ್ಸುಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಮತ್ತು ಈ ವರ್ಷದಲ್ಲಿ ಕೂಡ ಶಾಸಕರಾದ್ರ ಮೇಲೆ ಇದು ಎರಡನೇ ವರ್ಷ. ಪ್ರತಿ ವರ್ಷ ಕೂಡ ಕಡಿಮೆ ಅಂತಂದ್ರೂ ಕೂಡ ಏಳ್ನೂರು ಬಸ್ಸುಗಳನ್ನು ಕಳಿಸ್ಕೊಡ್ತಾ ಇದ್ದಾರೆ. ಅವ್ರದ್ದು ಒಂದು ಕೋರಿಕೆ ಕೂಡ. ಈ ಒಂದು ಇದರಲ್ಲಿ ಮಾಮೂಲಿ ಜನ ಏನಪ್ಪ ಅಂತಂದರೆ ಈ ಚುನಾವಣೆಗಳು ಬಂದಾಗೆಲ್ಲ ಕೂಡ ಏನು ಮಾಡ್ತಾರೆ ಅಂತಂದರೆ, ನಾನು ಬಸ್ ಹಾಕ್ತೀನಿ, ನಾನು ಬಸ್ ಹಾಕ್ತೀನಿ, ನಾವು ಬಸ್ಗಳು ಕಳಿಸ್ತೀವಿ ಅಂತ ಊರಲ್ಲಿ ಪ್ರತಿಯೊಬ್ಬರು ಪರಸ್ಪರ ಭೇದ ಭಾವಗಳನ್ನು ಹುಟ್ಟಿಸ್ತಕ್ಕಂಥ ಒಂದು ಸಂದರ್ಭಗಳನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಇವರ ಸೇವೆ ಗೆಲ್ಲುವುದಕ್ಕಿಂತ ಮುಂಚೆ ಆಗಲಿ ಗೆದ್ದ ಮೇಲೆ ಆಗಲಿ ಅವರ ಸೇವೆ ಅನನ್ಯವಾಗಿ ನಡೀತಾ ಇದೆ. ಅವ್ರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಆಯುರ ಆರೋಗ್ಯವನ್ನು ದೇವರು ಕರುಣಿಸಲಿ. ಆ ಓಂ ಶಕ್ತಿ ಮಹಾತಾಯಿ ಅವ್ರಿಗೆ ಒಳ್ಳೆಯದನ್ನು ಆಗಲಿ, ಅವರ ಕುಟುಂಬಕ್ಕೆ ಆಯುರಾರೋಗ್ಯವನ್ನು ಕಲ್ಪಿಸಲಿ ಮತ್ತು ಜನರ ಹೆಚ್ಚು ಹೆಚ್ಚು ಜನರ ಸೇವೆಯನ್ನು ಮಾಡಲಿಕ್ಕೆ ಅವ್ರಿಗೆ ದೇವರು ಆ ಶಕ್ತಿಯನ್ನು ನೀಡಲಿ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀವಿ. ಹಾಗೆ ತಾವೆಲ್ಲರೂ ಕೂಡ ಈ ಒಂದು ಪ್ರಯಾಣ ಹೊರಟಿರೋದು ತುಂಬ ಆ ಮಹಾತಾಯಿ ತಮ್ಮೆಲ್ಲರಿಗೂ ಕೂಡ ದರ್ಶನ ಭಾಗ್ಯವನ್ನು ನೀಡಲಿ ಮತ್ತು ತಮ್ಮೆಲ್ಲರಿಗೂ ಕೂಡ ಆಯುರ ಆರೋಗ್ಯವನ್ನು ಕರುಣಿಸಲಿ.
ಹಲೋ, ಹಾಂ చెప్ప వస్తా ఉండే
ನಿಮ್ಮೆಲ್ಲರ ಒಂದು ಪ್ರಯಾಣ ಸುಖಕರವಾಗಿರಲಿ ಮತ್ತು ಸುರಕ್ಷಿತವಾಗಿರಲಿ ಅಂತ ಕೂಡ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ತಿಮ್ರಾವತ್ನಹಳ್ಳಿ ಪಂಚಾಯಿತಿಯ ಏತ್ರಹಳ್ಳಿ ಗ್ರಾಮದಲ್ಲಿ ಏನು ಸತತವಾಗಿ ನಮ್ಮ ರಾಮಮೂರ್ತಿ ಅವರು ಹೇಳ್ದಂಗೆ ಏಳು ವರ್ಷದಿಂದ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಯಾವುದು ಒಂದು ಇದಿಲ್ಲದೆ ಅವರು ಸ್ವಂತ ದುಡ್ಡದಿಂದ ಸುಮಾರು ಕೋಟಿಗಟ್ಟಲೆ ಜನಗಳಿಗೆ ದೇವರ ದರ್ಶನಕ್ಕಾಗಿ ಮತ್ತು ಎಲ್ಲ ಆರೋಗ್ಯವಾಗಿರಲಿ ನಮ್ಮ ಜನ ಅಂತ ಹೇಳಿ ಏನು ನಮ್ಮ ತಮ್ಮ ತಾಲೂಕಿನ ಶಾಸಕರಾದಂಥ ಸಮೃದ್ಧಿ ಮಂದಿಯವರು ಏಳು ವರ್ಷದಿಂದ ಅಲ್ಲ, ಇನ್ನ ಹತ್ತು ವರ್ಷ ಈ ಥರನೇ ಮಾಡ್ತಾರೆ ಅವರು.
వచ్చేస్తా ఉన్నా.
ಸೋತರು ಗೆದ್ದರು ಸ್ವಲ್ಪ ಜನ ಬರ್ತಾರೆ, ಏನೋ ಎಲೆಕ್ಷನ್ ಟೈಮಲ್ಲಿ ಬಂದು ಕೊಡೋದು ಅದು ಇದು ಅದೆಲ್ಲ ಇಲ್ಲ, ಇಲ್ಲಿ ಎಲ್ಲ ಕೊಡ್ತಾರೆ ಅವರು. ದಯವಿಟ್ಟು ಅವರು ಆರೋಗ್ಯ, ಅವ್ರ ಕುಟುಂಬ ಎಲ್ಲ ಚೆನ್ನಾಗಿರ್ಲಿ ಅಂತ ಬಯಸ್ತಾ ಇಲ್ಲಿನ ಎಲ್ಲ ಏತ್ರಹಳ್ಳಿ ಶಕ್ತಿಗಳು ನೆಮ್ಮದಿಯಾಗಿ ಹೋಗಿ ಆ, ಆರೋಗ್ಯವಾಗಿ ಇರಬೇಕು ಅಂತ ಅವ್ರ ಕುಟುಂಬದವರು ದೇವರಲ್ಲಿ ಪ್ರಾರ್ಥನೆ ಮಾಡಿ ಬರಬೇಕು ಅಂತ ನನ್ನ ಕೋರಿಕೆಯಾಗಿದೆ.
ಓಂ ಶಕ್ತಿ ಆದಿಪರಾಶಕ್ತಿ, ಓಂ ಶಕ್ತಿ ಆದಿಪರಾಶಕ್ತಿ.
ಓಂ ಶಕ್ತಿ.
ಏನು ಏನ್ ಇವತ್ತು ಏತ್ರಹಳ್ಳಿ ಗ್ರಾಮದಲ್ಲಿ, ಮುಲ್ಬಾಗಲ್ ತಾಲೂಕು ತಿಬ್ರಾವತನಹಳ್ಳಿ ಪಂಚಾಯತಿ ಏತ್ರಹಳ್ಳಿ ಗ್ರಾಮದಲ್ಲಿ ಓಂ ಶಕ್ತಿ ನಮ್ಮ ಬಸ್ ವ್ಯವಸ್ಥೆ ಮಾಡಿರುವ ಸಮೃದ್ಧಿ ಮಂಜಣ್ಣವ್ರಿಗೂ, ಈ ಮೀಡಿಯಾದವ್ರಿಗೂ, ಎಲ್ಲರಿಗೂ ಆ ತಾಯಿ ಒಳ್ಳೇದು ಮಾಡಿ ನಮ್ಗೆ ಸುಖವಾಗಿ ಆಯು ಆರೋಗ್ಯ ಐಶ್ವರ್ಯ ಕೊಟ್ಟು ಸುಖವಾಗಿ ಕಾಪಾಡಲಿ ಅಂತ ಕೋರ್ತಾ, ಏನ್ ನಮ್ಮ ಸಮೃದ್ಧಿ ಮಂಜಣ್ಣವರು ಏಳು ವರ್ಷದಿಂದ ಹೇಳ್ತಾರಲ್ಲ ಹಂಗೆ ಬಸ್ಗಳು ಕಳ ಕಳಿಸ್ತಾ ಇದ್ದಾರೆ. ಯಾವ್ದು ಮಾತು ಕೊಟ್ಟ ಮಾತು ನಡ್ಕೊಳ್ತಾ ಇದ್ದಾರೆ ಅಂದ್ರೆ ಸಮೃದ್ಧಿ ಮಂಜಣ್ಣವರು. ಏನ್ ಇವತ್ತು ಏತ್ರಹಳ್ಳಿ ಗ್ರಾಮದಿಂದ ಸಮೃದ್ಧಿ ಮಂಜಣ್ಣ ಅವರು ಶಾಸಕರಾದಂತ ಬಸ್ ಕಳಿಸ್ತಾ ಇದ್ದಾರೆ, ಅವ್ರಿಗೂ ಮತ್ತೆ ನಮ್ಮ ಪಾರ್ಟಿ ಅಧ್ಯಕ್ಷರಾದಂತ ಕಾಡೇನಹಳ್ಳಿ ನಾಗರಾಜನವ್ರಿಗೂ, ಪಾರ್ಟಿ ಕಾರ್ಯದರ್ಶಿ ಆದಂತ ನಲ್ಲೂರು ರಘುಪತಣ್ಣವ್ರಿಗೂ, ಶ್ಯಾಮಣ್ಣನವರು, ಆ, ಪ್ರಕಾಶ್ ಅಣ್ಣವರು, ಶ್ರೀನಿವಾಸ ರೆಡ್ಡಿ ಅವರು ಮತ್ತು ನಮ್ಮ ಪಾರ್ಟಿ ಮುಖಂಡರು, ಇನ್ನ ಕೆಲವರು ಹೆಸರುಗಳು ಬರ್ತಿದ್ರೆ ಎಲ್ಲರಿಗೂ, ನಮ್ಮ ಪಂಚಾಯತಿ ಲೀಡರ್ಸ್ ಆಗ್ಬೋದು, ತಾಲೂಕ್ ಲೀಡರ್ ನಮ್ಗಿದ್ದವ್ರಿಗೆ ಎಲ್ಲರಿಗೂ ಆ ತಾಯಿ ಒಳ್ಳೇದ್ ಮಾಡ್ಬೇಕಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
తప్పైపోయా, చాలా బాధపడుతుంది మేము. చూడు, అది గుంపుగా పోయి గుంపుగా పోయి ఒక అంతా గుంపుగా వచ్చి పుస్తకం వచ్చి నీట్గా రాండి పరే ఒకనూరు చెప్పుకొని సంతోషంగా పోయిరండి.
అనంత దివ్య శక్తికై అమోఘ యోగ సిద్ధికై అనన్య సాధ్యరథ్యలన్ స్వయం ప్రభంగమించుచున్ విపత్తులన్ ఎదుర్కొనన్ సమర్థమౌ ప్రవృత్తితో వరాల నాగదేవియే వరమ్ము కోరి సాగెలే. శుభస్య శీఘ్రమన్న సూక్తి వేగమందు వ్యక్తమై గభస్తి మండల ప్రభున్ తిరస్కరించు దీప్తితో క్షణ క్షణ ప్రవృద్ధిత ప్రభంజనాంతరంగయై ప్రపంచ శాంతి జ్యోతికై.